ಬ್ಯಾಟರಾಯನಪುರ ನೋಡಿದ್ದೀರಾ, ಅಫ್ಕೋರ್ಸ್ ಓಡಾಡಿದ್ದೀರಾ. ಬೆಂಗಳೂರಲ್ಲಿ 2 ಬ್ಯಾಟರಾಯನಪುರ ಇದೆ. ನಮ್ಮ ಕರ್ನಾಟಕದ ತುಂಬ ಬ್ಯಾಟರಾಯನಪುರ ಅನ್ನೋ ಹೆಸರಿನ ಊರುಗಳಿವೆ. ಏನು ಬ್ಯಾಟರಾಯನಪುರ? ಬ್ಯಾಟರಾಯ ಅಂದ್ರೇನು? ಬೇಟೆರಾಯಸ್ವಾಮಿ. ಯಾರು ಈ ಬೇಟೆರಾಯಸ್ವಾಮಿ? ಶ್ರೀಮನ್ ಮಹಾವಿಷ್ಣುವೇ ಬೇಟೆರಾಯಸ್ವಾಮಿ. ಯಾಕೆ ಅವನನ್ನು ಹಾಗಂತ ಕರೀತಾರೆ? ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ತಪಸ್ ಮಾಡುವಂಥ ಕಾಲದಲ್ಲಿ ರಾಕ್ಷಸರು ಬಂದು ಇವರ ಯಜ್ಞಾಗಾದಿಗಳನ್ನು ಭಂಗಪಡಿಸುತ್ತಿದ್ದಂಥ ಕಾಲದಲ್ಲಿ ಅಶ್ವಾರೂಢನಾಗಿ ಬೇಟೆಗಾರನ ರೂಪದಲ್ಲಿ ಬಂದಂಥ ಮಹಾವಿಷ್ಣು ಈ ಮೃಗಗಳ ರೂಪದಲ್ಲಿದ್ದಂಥ ರಾಕ್ಷಸರನ್ನು ಸಂಹಾರ ಮಾಡಿ ತಪಸ್ವಿಗಳನ್ನು, ಯಜ್ಞ ಯಾಗಾದಿಗಳನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂಥ ಒಂದು ಐತಿಹ್ಯ ಇದೆ. ಹಾಗಾಗಿ ಎಲ್ಲೆಲ್ಲಿ ಯಾವ ಯಾವ ಊರುಗಳಲ್ಲಿ ಪುರಾತನ ಕಾಲದಲ್ಲಿ ಕಾಡು ಮೃಗಗಳ ಕಾಟ ಅತಿಯಾಗಿತ್ತೋ ಅಲ್ಲೆಲ್ಲ ಈ ಬೇಟೆರಾಯ ಸ್ವಾಮಿಯನ್ನು ಸ್ಥಾಪನೆ ಮಾಡಿದ್ರು. ವಿಷ್ಣುವಿನ ರೂಪವಾದಂಥ ಬೇಟರಾಯ ಸ್ವಾಮಿಯನ್ನು ಸ್ಥಾಪನೆ ಮಾಡಿ ಅವನನ್ನು ಬೇಡಿಕೊಂಡ್ರೆ ಈ ಕಾಡು ಪ್ರಾಣಿಗಳ ಉಪಟಳ ತಪ್ಪುತ್ತೆ ಅನ್ನುವಂಥ ಒಂದು ಕಾರಣದಿಂದ ಬೇಟೆರಾಯ ಸ್ವಾಮಿಯನ್ನು ಕೇಳ್ಕೊತಾ ಇದ್ರು. ತಂದೆ, ನೀನು ಹೋಗಿ ಇದನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಅವನನ್ನು ಕೇಳ್ಕೊಂಡು ಅವನ ದೇವಸ್ಥಾನ ಇಡ್ತಾಯಿದ್ರು. ಎಲ್ಲೆಲ್ಲಿ ಬೇಟರಾಯ ಸ್ವಾಮಿ ದೇವಸ್ಥಾನಗಳಿರ್ತಿತ್ತೋ ಅದೆಲ್ಲ ಬ್ಯಾಟರಾಯನಪುರ ಆಯಿತು. ಬೇಟೆರಾಯನಪುರ ಈಗ ನಮ್ಮ ಬಾಯಿಗೆ ಸಿಗಾಕೊಂಡು ಬ್ಯಾಟರಾಯನಪುರ ಆಗಿದೆ. ಯಾವಾಗ ಯಾವಾಗ ಬ್ಯಾಟರಾಯನಪುರ ಅಂತ ಬರುತ್ತೋ ಆಗ ನೀವೇನು ನೆನೆಸ್ಕೋಬೇಕು ಅಂದರೆ, ಪುರಾತನ ಕಾಲದಲ್ಲಿ ಒಂದು ದಟ್ಟವಾದ ಕಾಡಿತ್ತು, ಕಾಡು ಮೃಗಗಳಿತ್ತು, ವ್ಯವಸಾಯ ಇತ್ತು, ಜನವಸತಿ ಇತ್ತು, ಅಲ್ಲಿ ಕಾಡು ಪ್ರಾಣಿಗಳ ಉಪಟಳ ಇತ್ತು. ಜನರೆಲ್ಲ ವಿಷ್ಣುವನ್ನು ಕೇಳಿಕೊಂಡು ಅವನನ್ನು ಬೇಟೆರಾಯನ ರೂಪದಲ್ಲಿ ಸ್ಥಾಪನೆ ಮಾಡಿ ಕಾಡು ಪ್ರಾಣಿಗಳ ಉಪಟಳದಿಂದ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಂಡ್ರು ಅನ್ನೋಂಥ ಒಂದು ಕತೆ. ಹಾಗಾಗಿ ಇದು ಬ್ಯಾಟರಾಯನಪುರ ಇವತ್ತು ಬ್ಯಾಟರಾಯನಪುರ ಆಗಿದೆ.